ಗಟ್ಟಿಯಾಗಿ ನಿಂತ್ಕೋತೀನಿ. ಯಾಕೆ ಎಲ್ಲ ನನ್ನ ಕರವೇ ಕಾರ್ಯಕರ್ತರು ಬಿಡ್ತೀರಾ? ನನ್ಗೇನಾದ್ರೂ ಬಿಡ್ತೀರಾ ನೀವು? ಇಲ್ಲ. ನಿಮಗೇನಾರಾದ್ರೆ ನಾನು ಇಲ್ಲಿ ವಿಧಾನಸೌಧವನ್ನ ಮುತ್ತಿಗೆ ಹಾಕ್ತೀನಿ. ನಿಮ್ಮ ಕೆಲಸ ನಮಗೆ ದೊರಕಬೇಕಾದಂತ ಕೆಲಸಗಳು, ನಮ್ಮ ರೈತರಿಗೆ ಆಗ್ಬೇಕಂತ ಕೆಲಸಗಳು, ನೊಂದವರಿಗೆ ಆಗ್ಬೇಕಂತ ಕೆಲಸಗಳು, ಯಾವ್ಯಾವ ಸರ್ಕಾರಿ ಸವಲತ್ತುಗಳು ಸರಿಯಾಗಿ ನಮ್ಮ ರೈತರಿಗೆ ಸಿಗ್ಬೇಕು, ನೊಂದವರಿಗೆ ಸಿಗ್ಬೇಕು, ಕಾರ್ಮಿಕರಿಗೆ ಸಿಗ್ಬೇಕು, ದಲ್ಲಾಳಿಗಳ ಕಾಟವನ್ನು ತಪ್ಪಿಸ್ಬೇಕು. ಏನು ಕಮಿಷನ್ ಹೊಡಿತಾರೆ, ಆ ಕಮಿಷನ್ ಹೊಡೆಯೋ ಇಂಜಿನಿಯರ್ಗಳು ತಪ್ಪಿಸ್ಬೇಕು, ಕಾಂಟ್ರಾಕ್ಟ್ಗಳಿಗೆ ಬುದ್ಧಿ ಕಲಿಸ್ಬೇಕು, ಸರಿಯಾದಂತ ರೋಡ್ಗಳಾಗ್ಬೇಕು, ಸರಿಯಾದಂತ ನೀರಿನ ವ್ಯವಸ್ಥೆಗಳಾಗ್ಬೇಕು, ಸರಿಯಾದಂತ ಉದ್ಯೋಗ ಸಿಗ್ಬೇಕು, ಸರಿಯಾದಂತ ಶಾಲೆಗಳಾಗ್ಬೇಕು, ಸರಿಯಾದಂತ ಸರ್ಕಾರಿ ಶಾಲೆಗಳು ಉಳಿಬೇಕು. ನೀವು ಈ ನಿಟ್ಟಿನಲ್ಲಿ ನೀವು ಏನಾದ್ರೂ ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು ಜಾಗೃತರಾಗ್ಬೇಕು. ಜಾಗೃತರಾಗ್ಬೇಕು ಅಂದ್ರೆ ಹೇಗೆ? ನೀವು ಜಾಗೃತರಾಗೋದು ಹೇಗೆ? ನೀವು ವಿದ್ಯಾವಂತರಾಗ್ಬೇಕು, ತಿಳುವಳಿಕೆ ಆಗ್ಬೇಕು, ಕಾನೂನು ಚೌಕಟ್ಟಿನಲ್ಲಿ ಹೋರಾಟವನ್ನ ಮಾಡಬೇಕು, ಕಾನೂನ ಚೌಕಟ್ಟಿನಲ್ಲಿ ನೀವು ಹೋರಾಟ ಮಾಡಬೇಕು. ಜಿಲ್ಲಾಧ್ಯಕ್ಷರುಗಳು ಹೇಳಿದಾಗೆ ಅವರ ರೀತಿಯಲ್ಲಿ ನಡಿಬೇಕು, ತಾಲೂಕು ಅಧ್ಯಕ್ಷರುಗಳು ಹೇಳಿದ ರೀತಿಯಲ್ಲಿ ನೋಡಬೇಕು, ವಿಭಾಗೀಯ ಅಧ್ಯಕ್ಷರುಗಳು ಹೇಳಿದ ರೀತಿಯಲ್ಲಿ ಅವರ ಮಾರ್ಗದರ್ಶನವನ್ನ ತಗೋಬೇಕು. ನೀವು ಮಾತ್ರ ಆಗ ಸಾಧನೆ ಮಾಡ್ಲಿಕ್ಕೆ ಆಗ ಮಾತ್ರ ವಿಚಾರವಂತರಾಗಬೇಕು. ಒಬ್ಬ ಅಧಿಕಾರಿಗೆ ನೀವು ಅಲ್ಲಾಡಿಸ್ಬೇಕು ಅಂದ್ರೆ ಅದ್ರ ಬಗ್ಗೆ ವಿಚಾರವಂತರಾಗಿರ್ಬೇಕು. ಆ ವಿಚಾರವಂತರು ಹೇಗಾಗಿರ್ಬೇಕು ಅಂದ್ರೆ ನಿಮ್ಮ ವಿಭಾಗೀಯ ಅಧ್ಯಕ್ಷರು, ನಿಮ್ಮ ಮೇಲ್ಪಟ್ಟ ಅಧ್ಯಕ್ಷರು, ನಿಮ್ಮ ತಾಲೂಕು ಅಧ್ಯಕ್ಷರು, ನಿಮ್ಮ ಜಿಲ್ಲಾಧ್ಯಕ್ಷರು ಮಾರ್ಗದರ್ಶನ ನಿಮಗೆ ಮುಖ್ಯವಾಗಿರ್ತದೆ. ಈ ಮಾರ್ಗದರ್ಶನದಲ್ಲಿ ಮುಖ್ಯ ಆದ್ರೆ ನೀವು ನಾನು ನಿಮ್ಮಂಗೆ ತಾಲೂಕು ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ, ರಾಜ್ಯ ಉಪಾಧ್ಯಕ್ಷರಾಗಿ, ರಾಜ್ಯ ಅಧ್ಯಕ್ಷರಾಗಿ ಸತತವಾಗಿ 17-18 ವರ್ಷಗಳಿಂದ ಹಲವಾರು ಜೈಲುಗಳು ನೋಡಿದ್ದೀನಿ, ಹಲವಾರು ಠಾಣೆಗಳು ನೋಡಿದ್ದೀನಿ, ಹಲವಾರು ಮೊಕದ್ದಮೆಗಳನ್ನ ಎದುರಿಸಿದ್ದೀನಿ. ನೀವು ಯಾರು ಮೊಕದ್ದಮೆಗೆ ಎದುರಬಾರ್ದು. ನಿಮ್ಮ ಹೋರಾಟ ಒಂದೇ, ನೊಂದವರಿಗೆ ನ್ಯಾಯ ಕೊಡಿಸ್ಬೇಕು. ನಿಮ್ಮ ಹೋರಾಟ ಒಂದೇ, ದೀನ ದಲಿತರಿಗೆ ನ್ಯಾಯ ಕೊಡಿಸ್ಬೇಕು. ನಿಮ್ಮ ಹೋರಾಟ ಒಂದೇ, ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕು.
ದಿನಾಂಕ 29 ನವೆಂಬರ್ 2024ರಂದು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಸೇನೆಯಿಂದ Ningaraj gowdru ಅಧ್ಯಕ್ಷತೆಯಲ್ಲಿ kannada Rajyothsava ಧ್ವಜಾರೋಹಣ ಕಾರ್ಯಕ್ರಮ, ಅಣ್ಣ ಮಹೋತ್ಸವ, ಪುನೀತ್ ರಾಜ್ಕುಮಾರ್ ಪುತ್ಥಳಿ ಪೂಜೆ, ರಸಮಂಜರಿ ಕಾರ್ಯಕ್ರಮ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಬೇಕು. ತಾಯಿ ಭುವನೇಶ್ವರಿ ಕನ್ನಡಾಂಬೆ, ಕನ್ನಡಾಂಬೆಗೆ ಕನ್ನಡ ಧ್ವಜವನ್ನು ಹಾರಿಸುವ ಸಮಯ ಬಂದಿದೆ ಈಗ. ಕರವೇ ಸ್ವಾಭಿಮಾನಿ ಸೇನೆಯ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ Ningaraj gowdru ರ ನೇತೃತ್ವದಲ್ಲಿ ಉತ್ತರ ಕನ್ನಡ, ಕಲ್ಯಾಣ ಕರ್ನಾಟಕ ಭಾಗದಿಂದ ಬಂದಂತ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ಬೆಂಗಳೂರು ಗ್ರಾಮಾಂತರ, ದೇವನಹಳ್ಳಿ ಭಾಗ ಆಗಿರ್ಬೋದು, ಈ ಕಡೆ ಬೆಂಗಳೂರು ನಗರ ಆಗಿರ್ಬೋದು, ಮಂಡ್ಯ ಜಿಲ್ಲೆಯಿಂದ ಆಗಿರ್ಬೋದು, ಎಲ್ಲ.
ಕನ್ನಡ ಪರ ಹಿರಿಯ ಹೋರಾಟಗಾರರು, ಸಾಹಿತಿಗಳಿಗೆ, ಸಮಾಜ ಸೇವಕರಿಗೆ ಹಾಗೂ ಗಣ್ಯರಿಗೆ ಸನ್ಮಾನ ಸಮಾರಂಭವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ Ningaraj gowdru ರಾಜ್ಯಾಧ್ಯಕ್ಷರು, ಸುರೇಶ್ ಗಾಂಧಿ ಅಧ್ಯಕ್ಷರು ಗಾಂಧಿನಗರ ವಿಧಾನಸಭಾ ಕ್ಷೇತ್ರ, ಶ್ರೀ ನವೀನ್ ಕುಮಾರ್ ತೇಜಸ್ವಿ ಕಾಂಗ್ರೆಸ್ ಮುಖಂಡರು ಗಾಂಧಿನಗರ, ರವಿ ಮಂಡ್ಯ ಉಪಾಧ್ಯಕ್ಷರು ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಹಲವಾರು ಅತಿಥಿ ಗಣ್ಯರು ಭಾಗಿಯಾಗಿದ್ದರು. ಕಾರ್ಯಕ್ರಮ ದೀಪ ಬೆಳಗುವುದರೊಂದಿಗೆ ಉದ್ಘಾಟನೆಗೊಂಡಿತು. ನಾಡಗೀತೆಯ ಮುಖಾಂತರ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ವಿಭಾಗ, ತಾಲೂಕು ಹಾಗೆ ಜಿಲ್ಲಾಧ್ಯಕ್ಷರುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಆಚರಿಸಿದರು. ಇದೇ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಎಲ್ಲ ಅಧ್ಯಕ್ಷರಿಗೂ ಸನ್ಮಾನ ಮಾಡುವುದರ ಮುಖಾಂತರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹಿಸುವ ಸಲುವಾಗಿ ಪ್ರೋತ್ಸಾಹ ಧನವನ್ನು ಕೂಡ ನೀಡಲಾಯಿತು. ಇದರ ಜೊತೆಗೆ ಸುಮಾರು 2000 ಜನರಿಗೆ ಅನ್ನದಾನವನ್ನು ಕೂಡ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸ್ವಾಮೀಜಿ Ningaraj gowdru ದೊಡ್ಡ ಹೋರಾಟಗಾರರು, ಕನ್ನಡ ಪರವಾದ ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದಾರೆ. ಹಾಗೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ತಮ್ಮ ಪ್ರೋತ್ಸಾಹವನ್ನು ಕೂಡ ನೀಡುತ್ತಾ ಬಂದಿದ್ದಾರೆ. ಇವರ ಹೋರಾಟದಲ್ಲಿ ಪ್ರತಿಯೊಬ್ಬರೂ ಬೆಂಬಲ ನೀಡಲೇಬೇಕು, ಅವರಿಗೆ ಬೆಂಬಲವಾಗಿ ನಿಲ್ಲಲೇಬೇಕು ಎಂದು ಮಾತನಾಡಿದರು.
ನಾನು ಕೂಡ ಅವ್ರ ಬಗ್ಗೆ ಕೇಳ್ತಾನೆ ಇದ್ದೀನಿ. ಇದ್ರ ಜೊತೆಗೆ ಅವರು ಮಕ್ಕಳಿಗೆಲ್ಲ ಪ್ರೋತ್ಸಾಹಧನ ಕೂಡ ಮಾಡ್ತಾ ಇದ್ದಾರೆ. ಕನ್ನಡ ಸೇವೆ ಮಾತ್ರ ಅಲ್ಲದೆ ಈ ಪ್ರೋತ್ಸಾಹ ಧನ ಮಾಡೋದು, ಓದೋ ಮಕ್ಕಳಿಗೆ ನಾವು ಸರ್ಕಾರಿ ಮಕ್ಕಳಿಗೆಲ್ಲ ಸಹಾಯ ಮಾಡೋದು.
ಹಾಗೆ ರಾಜ್ಯಾಧ್ಯಕ್ಷರಾದ Ningaraj gowdru ಹೀಗೆ ಹೇಳಿದರು.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಗಾಂಧಿನಗರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರ ತಂಡದೊಂದಿಗೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 69ನೇ kannada Rajyothsava ಹಾಗೂ ಈ ವಿಧಾನಸಭಾ ಕ್ಷೇತ್ರದಲ್ಲಿ 3, 4, 3ನೇ ಅದ್ದೂರಿ ಕನ್ನಡ Rajyothsava ಸುಮಾರು 17-18 ವರ್ಷಗಳಿಂದ ನಾಡು ನುಡಿ ಜಲ ಭಾಷೆ ಗಡಿ ಶೋಷಿತರಿಗೆ, ಅನ್ಯಾಯಕ್ಕೆ ಒಳಗಾದವರಿಗೆ, ಕಾರ್ಮಿಕರಿಗೆ, ರೈತರಿಗೆ ಏನು ನಿರಂತರವಾಗಿ ಹೋರಾಟವನ್ನು ಕರವೇ ಸ್ವಾಭಿಮಾನಿ ಸೇನೆ ಮಾಡ್ಕೊಂಡ್ಬಂದಿದೆ. ಈ ವಿಧಾನಸಭಾ ಕ್ಷೇತ್ರ ಗಾಂಧಿನಗರದಲ್ಲಿ ಇವತ್ತು ವಿಶೇಷವಾಗಿ ಏನು ಕನ್ನಡ ಶಾಲೆಯಲ್ಲಿ ಓದಿ ಅತಿ ಹೆಚ್ಚು ಅಂಕವನ್ನು ಪಡೆದಂಥ ಸುಮಾರು 25-30 ಮಕ್ಕಳಿಗೆ ಗುರುತಿಸಿ ಅವರಿಗೆ ಉತ್ತೇಜನ ಬರಲಿ ಅಂತೇಳಿ ಪ್ರೋತ್ಸಾಹ ಧನ ಮತ್ತು ಪ್ರಶಸ್ತಿಯನ್ನು ಒಳಗೊಂಡಂತೆ, ಯೋಧರಿಗೆ ಪ್ರಶಸ್ತಿಯನ್ನು ಒಳಗೊಂಡಂತೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿದಂಥ ಗಣ್ಯರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಜೊತೆಯಲ್ಲಿ ಸುಮಾರು ಅಕ್ಕಪಕ್ಕದ ವಿಧಾನಸಭಾ ಕ್ಷೇತ್ರಗಳಿಂದ ಸ್ಪಂದಿಸಿ ಅವರಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿಕ್ಕೆ ಕಾರಣಕರ್ತರಿಗೆ ಹಾಗೂ ಏನು ಒಂದು ಕನ್ನಡ ರಾಜ್ಯೋತ್ಸವವನ್ನು, ಕನ್ನಡ ಹಬ್ಬವನ್ನು ಎಲ್ಲರೂ ಆಚರಣೆ ಮಾಡ್ತಾರೆ. ನಮ್ಮ ಕರವೇ ಸ್ವಾಭಿಮಾನಿ ಸೇನೆ ನಮ್ಮ ಕೈಲಾದಂಥ ಅಳಿಲು ಸೇವೆಯನ್ನು ನಾವು ಮಾಡುವುದರ ಜೊತೆಗೆ ಹಬ್ಬ ಮಾಡೋದು, ಬಾವುಟ ಆರಿಸೋದು, ಸ್ವೀಟ್ ಕೊಡೋದು, ಊಟ ಹಾಕೋದು ವಿಶೇಷವಾಗಿರ್ತದೆ. ಆದರೆ ನಾವು ಬರೀ ಕನ್ನಡ Rajyothsava ಬರೀ ನವೆಂಬರ್ಗೆ ಸೀಮಿತವಾಗದೆ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ಸಹ ಹಮ್ಮಿಕೊಂಡಿದ್ದೀವಿ. ಊಟದ ಸುಮಾರು 1,500-2,000 ಜನಕ್ಕೆ ಊಟದ ವ್ಯವಸ್ಥೆಯನ್ನು ಸಹ ಕರವೇ ಸ್ವಾಭಿಮಾನಿ ಸೇನೆ ಗಾಂಧಿನಗರ ಕ್ಷೇತ್ರದವರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಲವಾರು ಇನ್ನೂ ನಮಗೆ ಗೊತ್ತಿಲ್ಲದೆ ಸುಮಾರು ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಮೊನ್ನೆ ಕೊಪ್ಪಳ ಹೋದಾಗ ನೋಡಿರ್ಬೋದು, ಒಂದು ಸರ್ಕಾರಿ ಶಾಲೆ ಶಿಥಿಲಗೊಂಡಿದೆ. ಸುಮಾರು 600 ಮಕ್ಕಳಿದ್ದಾರೆ. ಆ ಶಾಲೆಯನ್ನ ದತ್ತು ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ದೀವಿ. 600 ಮಕ್ಕಳಿಗೆ ನಮ್ಮ ಕೊಪ್ಪಳ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಪುಸ್ತಕ ವಿತರಣೆ, 600 ತಟ್ಟೆ, ಲೋಟ, ಸಾಮಗ್ರಿಗಳು, ಪೆನ್ನು, ಪುಸ್ತಕವನ್ನು ಉಚಿತವಾಗಿ ವಿತರಣೆ ಮಾಡಿದ್ದೀವಿ. ಕರವೇ ಸ್ವಾಭಿಮಾನಿ ಸೇನೆ ಹೋರಾಟವನ್ನು ಮೈಗೂಡಿಸಿಕೊಳ್ಳುವುದಲ್ಲದೆ ಅದರ ಜೊತೆ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದೆ 17-18 ವರ್ಷಗಳಿಂದ. ನನ್ನ ಎಲ್ಲ ಜಿಲ್ಲಾಧ್ಯಕ್ಷಗಳ ಸಹಕಾರದೊಂದಿಗೆ, ತಾಲೂಕು ಅಧ್ಯಕ್ಷಗಳ ಸಹಕಾರದೊಂದಿಗೆ, ಗ್ರಾಮ ಘಟಕ, ಹೋಬಳಿ ಘಟಕದಿಂದ ಹಿಡಿದು ಎಲ್ಲ ನನ್ನ ಇಡೀ ರಾಜ್ಯಾದ್ಯಂತ ಏನು ನನ್ನ ಸೈನಿಕರಿದ್ದಾರೆ ಅವರಿಗೆ ಕೈ ಜೋಡಿಸುತ್ತಾ ಹಲವಾರು ಕೆಲಸವನ್ನು, ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಇದರ ಜೊತೆಗೆ ಇವತ್ತು ವಿಶೇಷವಾಗಿ ವಿಭಿನ್ನವಾಗಿ ಗಾಂಧಿನಗರದಲ್ಲಿ ಏನು ಒಂದು ಆಚರಣೆಯನ್ನು ಮಾಡಿದ್ದೀವಿ, ನಮ್ಮ ಕನ್ನಡದ ಹಬ್ಬವನ್ನು ಪುನೀತ್ ರಾಜ್ಕುಮಾರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಪುನೀತ್ ಕೆಲವು ಅವರು ಮಾಡಿದ ಸೇವೆ, ಬಲದ ಕೈಲಿ ಮಾಡಿದ ಸೇವೆ ಎಡದ ಕೈಗೆ ಗೊತ್ತಿಲ್ಲ, ಆ ರೀತಿ ಹೇಗೆ ಸೇವೆ ಮಾಡಿದ್ರು ಹೋರಾಟಗಾರರು. ಕೆಲವರು ಯಾರೋ ಮಾಡ್ಬೋದು ಹೊಟ್ಟೆಪಾಡಿಗೆ ಹೋರಾಟಗಳನ್ನ ಅಥವಾ ಹೊಟ್ಟೆಪಾಡಿನ ಸಂಘಟನೆ, ನಾನು ಒಬ್ಬ ರಾಜ್ಯಾಧ್ಯಕ್ಷ ಅಂತೇಳಿ. ಆದರೆ ನಾವು ನಮ್ಮ ಕಾರ್ಯಕರ್ತರಿಗೆ ಅತಿ ಹೆಚ್ಚು ಮುಖ್ಯವಾಗಿ ಶಿಸ್ತನ್ನು ಕಲಿಸುವುದರ ಜೊತೆಗೆ ಏನು ಹೋರಾಟ ಹೇಗೆ ಮಾಡಬೇಕು, ನಾಡು ನುಡಿ ವಿಚಾರ ಬಂದಾಗ ಹೇಗಿರಬೇಕು, ಅನ್ಯಾಯ ಆದಾಗ ನನ್ನ ರೈತರಿಗೆ, ಕಾರ್ಮಿಕರಿಗೆ ಅನ್ಯಾಯ ಆದಾಗ ಹೇಗಿರಬೇಕು, ನಿಮ್ಮ ಹೋರಾಟ ಯಾವ ರೀತಿ ಇರಬೇಕು, ನೀವು ಸೇವೆ ಮಾಡುವ ಮನಸ್ಸಿಟ್ಕೊಂಡು ಬಂದರೆ ಬನ್ನಿ, ಇಲ್ಲಿ ಹಣವನ್ನ ಮಾಡ್ತೀನಿ ಅಂದರೆ ನಿಮ್ಮ ಮನೆಯಲ್ಲಿ ಇರಿ, ಇಲ್ಲೇನಾದರೂ ನೊಂದವರಿಗೆ ಸೇವೆ ಮಾಡೋದಾದ್ರೆ ಕರವೇ ಸ್ವಾಭಿಮಾನಿ ಬನ್ನಿ. ಏನು ಕರವೇ ಸ್ವಾಭಿಮಾನಿ ಸೇನೆ ಅಂತೇಳಿ ನನ್ನ ಕರವೇ ಸ್ವಾಭಿಮಾನಿ ಸೇನೆಗೆ ಧಕ್ಕೆ ಆದರೆ ನಾನು ಸುಮ್ಮನೆ ಇರಲ್ಲ, ಹಾಗೆ ರಾಜ್ಯಕ್ಕೆ ಧಕ್ಕೆ ಆದಾಗ ನಾನು ಸುಮ್ಮನೆ ಇರಲ್ಲ. ಹಲವಾರು ಕೇಸ್ಗಳು, ಜೈಲುಗಳು ಎಲ್ಲವನ್ನು ನೋಡಿದ್ದೀನಿ ಈ ನಾಡು ನುಡಿ ಜಲಕ್ಕೋಸ್ಕರ. ಹಾಗಾಗಿ ಇವತ್ತೇನು ವಿಶೇಷವಾಗಿ ವಿಭಿನ್ನವಾಗಿ ಒಂದು ಅರ್ಥಪೂರ್ಣವಾಗಿ ಒಂದು ಕನ್ನಡ ರಾಜ್ಯೋತ್ಸವನ ನಮ್ಮ ಎಲ್ಲ ಮಾಧ್ಯಮದ ಮುಖೇನ ಸಹಕಾರ ಕೊಟ್ಟಿದ್ದಕ್ಕೆ ನನ್ನ ಕರವೇ ಸ್ವಾಭಿಮಾನಿ ಸೇನೆ ಸೈನಿಕರು, ನನ್ನ ಮಹಿಳಾ ಅಧ್ಯಕ್ಷಗಳು, ಎಲ್ಲ ಪುರುಷ ಅಧ್ಯಕ್ಷಗಳು, ಇಡೀ ಬೀದರ್, ಗುಲ್ಬರ್ಗ, ಬೆಳಗಾವಿ, ಮೈಸೂರು, ಮಂಡ್ಯ, ಕೋಲಾರ, ಕೊಪ್ಪಳ ಎಲ್ಲ ಕಡೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಂಡಂತ ಎಲ್ಲ ನನ್ನ ಜಿಲ್ಲಾಧ್ಯಕ್ಷಗಳಿಗೆ, ವಿಭಾಗೀಯ ಅಧ್ಯಕ್ಷಗಳಿಗೆ, ಎಲ್ಲ ನನ್ನ ಮಹಿಳಾ ಅಧ್ಯಕ್ಷಗಳಿಗೆ, ಪುರುಷ ಅಧ್ಯಕ್ಷಗಳಿಗೆ ಅಭಿನಂದಿಸಿ, ನನ್ನ ರಾಜ್ಯ ಸಮಿತಿ ಬೆಂಗಳೂರು ನಗರ ಅಧ್ಯಕ್ಷರುಗಳಿಗೆ, ನನ್ನ ಹಗಲು ರಾತ್ರಿ ಶ್ರಮಿಸಿದಂಥ ಕಾರ್ಮಿಕ ಘಟಕ ಅಧ್ಯಕ್ಷರಾದಂಥ ಶ್ರೀನಿವಾಸು, ಸುರೇಶ್ ಗಾಂಧಿ, ಅಭಿರಾಮು, ರವಿ ಅವರು, ಯಶವಂತಪುರ ಅಧ್ಯಕ್ಷರು ಶ್ರೀನಿವಾಸ್ ಅವರು, ಇನ್ನೂ ಹಲವರು ನನ್ನ ರಾಜ್ಯ ಸಮಿತಿ ಸಹೋದ್ಯೋಗಿಗಳು, ಬೆಂಗಳೂರು ನಗರಾಧ್ಯಕ್ಷಗಳು, ಎಲ್ಲರೂ ಅಕ್ಕಪಕ್ಕದ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರುಗಳು ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅದ್ದೂರಿಯಾಗಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತಾ, ನೀವು ನಮ್ಮ ಮಾಧ್ಯಮ ಮಿತ್ರರು ಬಂದು ಬೆಳಿಗ್ಗೆಯಿಂದ ಸಂಜೆವರೆಗೂ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೂ ಸಹ ನನ್ನ ಅಭಿನಂದನೆ ಸಲ್ಲಿಸಿ, ನನ್ನ ಸ್ವಾಮೀಜಿಗಳು ಸಹ ಬಂದಿದ್ರು, ಅವ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮಾನ್ಯ ಸಚಿವರು ಸುಧಾಕರ್ ಅವರು ಬಂದಿದ್ರು, ಮಾನ್ಯ ಮಾಜಿ MPಗಳು MLA ಆದಂಥ ಶಿವರಾಮೇಗೌಡರು ಬಂದಿದ್ರು, ಶ್ರವಣಬೆಳಗೊಳ ಅಧ್ಯಕ್ಷ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ನಮ್ಮ ಬಾಲಣ್ಣವ್ರು ಬಂದಿದ್ರು. ಹಾಗೆ ಈ ನಮ್ಮ DX Max Dayanand ಅವರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾರೆ, ಅವರು ಬಂದಿದ್ರು. ಹಾಗೆ ಕರ್ನಾಟಕ ಟೂರಿಸಂ ಕರ್ನಾಟಕಕ್ಕೆ ಮುಖ್ಯಸ್ಥರಾಗಿರುವಂತ AGM ಆದಂತ ದೇವರಾಜ್ ಅವರು ಬಂದಿದ್ರು. ಅದು ಅಲ್ಲದೆ ಅತಿ ಸರಳ ವ್ಯಕ್ತಿತ್ವ ಹೊಂದಿರಂತ ನಮ್ಮ ಡಾಕ್ಟರ್ ಅಂಜನಪ್ಪ ಅವರು ಸಹ ಬಂದು ಅವರ ಹಿತವಚವನ್ನು ನುಡಿದ್ರು. ಹಾಗೆ ನಮ್ಮ ಶಿವಸ್ವಾಮಿಯವರು ಬಂದಿದ್ರು. ಇನ್ನೂ ಅನೇಕ ಗಣ್ಯರು ಬಂದಿದ್ರು. ಹಾಗೆ ಕೆಲವು ಪೊಲೀಸು ಮುಖ್ಯಸ್ಥರುಗಳು ಬಂದಿದ್ರು. ಹೆಸರು ಹೇಳದೆ ಅವರು ಸನ್ಮಾನವನ್ನು ಮಾಡಿಸ್ಕೊಂಡು ಹೋದ್ರು, ಬೇಡ ಅಂತೇಳಿ. ಹಾಗೆ ಎಲ್ಲ ನನ್ನ ಸೈನಿಕರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಎಲ್ಲರಿಗೂ ವಂದಿಸಿ, ಮತ್ತೊಮ್ಮೆ ಮುಗ್ದೊಮ್ಮೆ ನನ್ನ ಮಾಧ್ಯಮ ಮಿತ್ರರಿಗೂ ವಂದಿಸಿ ನನ್ನ ನಮಸ್ಕಾರ, ನನ್ನ ಎರಡು ಮಾತು ಮುಗಿಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ತಮಗೆಲ್ಲರಿಗೂ ಅಭಿನಂದನೆಗಳ ತಿಳಿಸ್ತೀನಿ. ನಮಸ್ತೆ.
ರಾಜ್ಯಾಧ್ಯಕ್ಷ Ningaraj gowdru ಗೆ.